ವೀಕ್ಷಕರೇ, ಇದು Bhatkal One Media, ನಾನು MR Manvi. ಜನ ಜಂಗುಳಿಯಿಂದ ಕಂಗೊಳಿಸುವ ದೆಹಲಿಯ ಜಾಮಾ ಮಸೀದಿ ಸಮೀಪದ Meena Bazaar. ಪರಂಪರೆಯೊಂದಿಗೆ ಹೆಜ್ಜೆ ಹಾಕುವ ದೆಹಲಿಯ ಐತಿಹಾಸಿಕ Meena Bazaar Jama Masjid ಸಮೀಪ ತನ್ನ ವಿಶಿಷ್ಟ ಚಟುವಟಿಕೆಗಳಿಂದ ಈಗಲೂ ಜನರ ಆಕರ್ಷಣೆಯಾಗಿಯೇ ಉಳಿದಿದೆ. ಮೊಘಲ್ ಯುಗದಿಂದ ಪ್ರಾರಂಭವಾದ ಈ Meena Bazaar ಇಂದು ಜಗತ್ತಿನ ನಾನಾ ಭಾಗಗಳಿಂದ ಬರುವ ಪ್ರವಾಸಿಗರು ಮತ್ತು ಸ್ಥಳೀಯರಿಗೆ ಶಾಪಿಂಗ್ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿದೆ. Meena Bazaar ತನ್ನ ಸಾಂಪ್ರದಾಯಿಕ ಉಡುಪು, ಆಭರಣ, ಪಾದರಕ್ಷೆಗಳು ಮತ್ತು ಅಲಂಕಾರಿಕ ವಸ್ತುಗಳ ವಿಶಾಲ ಆಯ್ಕೆಯೊಂದಿಗೆ ಜನರನ್ನು ಆಕರ್ಷಿಸುತ್ತದೆ. ಸೀರೆಗಳು, ಕುರ್ತಾಗಳು ಮತ್ತು ಸುಂದರ ಕೈಗೃತಿಗಳು ಇಲ್ಲಿ ದೊರೆಯುವ ಪ್ರಮುಖ ಉತ್ಪನ್ನಗಳಾಗಿವೆ. ಸಂಸ್ಕೃತಿಯೊಂದಿಗೆ ಅಡುಗೆ ರುಚಿ ಮಾರುಕಟ್ಟೆಯಲ್ಲಿ ದೊರೆಯುವ ಬೀದಿ ಆಹಾರವು ಮತ್ತೊಂದು ಆಕರ್ಷಣೆ. ಕಬಾಬ್, ಬಿರಿಯಾನಿ ಮತ್ತು ಸಿಹಿ ತಿಂಡಿಗಳಂಥ ಆಹಾರ ಸಾಮಗ್ರಿಗಳು ಇಲ್ಲಿಗೆ ಭೇಟಿ ನೀಡುವವರ ರುಚಿಯನ್ನು ಹೆಚ್ಚಿಸುತ್ತವೆ. ಜಾಮಾ ಮಸೀದಿಯ ಸಮೀಪವಿರುವುದರಿಂದ ಈ ಮಾರುಕಟ್ಟೆ ತನ್ನ ಆಧ್ಯಾತ್ಮಿಕ ಮೌಲ್ಯವನ್ನು ಹೆಚ್ಚಿಸುತ್ತಿದೆ. ಜನರು ಖರೀದಿಯೊಂದಿಗೆ ತಮ್ಮ ಪ್ರಾರ್ಥನೆಗಳನ್ನು ಕೂಡ ಸಮನ್ವಯಗೊಳಿಸುತ್ತಿದ್ದಾರೆ. ರಂಜಾನ್ ಮಾಸದಲ್ಲಿ Meena Bazaar ವಿಶೇಷವಾಗಿ ಸಕ್ರಿಯವಾಗುತ್ತದೆ. ಈ ವೇಳೆ ಪೀಠೋಪಕರಣಗಳ ತಯಾರಿಯಿಂದ ಹಿಡಿದು ಬಡವರ ಸಹಾಯದ ಕಾರ್ಯಕ್ರಮಗಳವರೆಗೆ ವಿವಿಧ ಚಟುವಟಿಕೆಗಳು ನಡೆಸಲಾಗುತ್ತವೆ. Meena Bazaar ಕೇವಲ ಮಾರುಕಟ್ಟೆಯಷ್ಟೇ ಅಲ್ಲ, ಅದು ದೆಹಲಿಯ ಇತಿಹಾಸ ಮತ್ತು ಸಂಸ್ಕೃತಿಯ ಜೀವಂತ ಉದಾಹರಣೆಯಾಗಿದೆ. ವೀಕ್ಷಕರೇ, ನಿಮಗೆ Bhatkal One Mediaದ ವಿಡಿಯೋಗಳು ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಮ್ಮ ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.
वहाँ से यहाँ शाहजहां आते थे। हाँ, बहुत भीड़ रहती।